ಗುಣಮಟ್ಟದ ಹಾಲು ಪೂರೈಕೆಯಿಂದ ಒಕ್ಕೂಟದ ಪ್ರಗತಿ ಸಾಧ್ಯ: ಮೈಮೂಲ್ ವಿಸ್ತರಣಾಧಿಕಾರಿ ಸಚಿನ್. ಪಿರಿಯಾಪಟ್ಟಣ ತಾಲೂಕಿನ ಕಿರಣನ್ನಲ್ಲಿ ಹಾಲು ಉತ್ಪಾದಕರು ಮಹಿಳಾ ಸಹಕಾರಿ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ವಾರ್ಷಿಕ ಮಹಾಸಭೆ ಸಂಘದ ಆವರಣದಲ್ಲಿ ನಡೆಯಿತು. ಉತ್ಪಾದಕರು ನೂತನ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಸಂಘಕ್ಕೆ ನೀಡುವ ಹಾಲಿನ ಗುಣಮಟ್ಟ, ಅಳತೆ, ಜಿಡ್ಡಿನಾಂಶವನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಿದೆ ಎಂದು ಮೈಮೂಲ್ ವಿಸ್ತರಣಾಧಿಕಾರಿ ಸಚಿನ್ ಮಾತನಾಡಿದರು. ತಾಲೂಕಿನಲ್ಲಿ ಹೈನುಗಾರಿಕೆ ಪ್ರಮುಖ ಉದ್ಯಮವಾಗಿದ್ದು, ಬೇಸಾಯದ ಜೊತೆಗೆ ಹೈನುಗಾರಿಕೆ ಹೆಚ್ಚಿನ ಪ್ರಾಮುಖ್ಯತೆ ಹಾಗೂ ವೈಜ್ಞಾನಿಕವಾಗಿ ಹಸು ಸಾಕಾಣಿಕೆ ಮಾಡುವುದನ್ನು ಹೈನುಗಾರರು ಅಳವಡಿಸಿಕೊಳ್ಳಬೇಕು. ರಾಸುಗಳು ಎರಡು ಹೊತ್ತು ಹಾಲು ಕೊಡುವ ರೈತರಿಗೆ ನಮ್ಮ ಜೀವನಾಡಿಯಾಗಿದೆ. ಒಕ್ಕೂಟ ಹಾಗೂ ಸಂಘದಿಂದ ತರಬೇತುಗಳನ್ನು ಆಯೋಜನೆ ಮಾಡುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ರೈತರು ಒಕ್ಕೂಟದ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಹಾಲು ಪೂರೈಕೆ ಮಾಡಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ವಿಸ್ತರಣಾ ಅಧಿಕಾರಿ ನಿಶಿತ್, ಕಿರಣ್ನಲ್ಲಿ ಹಾಲು ಉತ್ಪಾದಕರ ಮಹಿಳಾ ಸಂಘದ ಸಂಘದ ಅಧ್ಯಕ್ಷ ಸುಶೀಲ್, ಉಪಾಧ್ಯಕ್ಷ ಕಮಲಮ್ಮ, ಮುಖ್ಯ ಕಾರ್ಯನಿರ್ವಾಹಕ ಶೀಲಾ, ಗ್ರಾಮದ ಮುಖಂಡರಾದ ರಾಜೇಗೌಡ, ಸುಬ್ರಹ್ಮಣ್ಯ, ಮಂಜುನಾಥ್ ಕೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಬಿಲ್ಡಿಂಗ್ ಕಟ್ಟಕ್ಕೂ ಆಗಿರ್ಬೋದು, ಅವ್ರ ಬೋನಸ್ ಕೊಡೋಕ್ಕಾಗಿರ್ಬೋದು, ಯಾವ್ದೋ ಡೆವಲಪ್ಮೆಂಟ್ ವರ್ಕ್ಗೆ ಇದು ಅವಶ್ಯಕತೆ ಐತೆ. ಇದು ಆಡಿಟ್ ರಿಪೋರ್ಟ್. ಆಡಿಟ್ ರಿಪೋರ್ಟ್ ಇಲ್ದ್ರೆ ನಾವ್ ಏನು ಮಾಡಕ್ಕೆ ಆಯ್ತಿರ್ಲಿಲ್ಲ. ಇನ್ ಮುಂದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಸವಲತ್ತುಗಳನ್ನು ಪಡ್ಕೋಬಹುದು. ಅದನ್ನ ಹಂತವಾಗಿ ಮಾಡಿ, ಅವು ನೀವು ಸಹಕಾರ ಕೊಡಿ, ಅವರು ಸಹಕಾರ ಕೊಡ್ತಾರೆ. ಸಂಘನ ಬೆಳೆಸಿ. ಏನೈತೆ ನಮ್ಮಿಂದ ಬರುವಂತ ಸವಲತ್ತುಗಳು ಮಾಡ್ತೀವಿ. ಈಗ ಹಂಚಿನ ನಡೆದು ಕೂಡ ನಾವು ಮಾಡಿಸ್ಕೊಟ್ಟಿದ್ವಿ. ಸ್ಟೆಪ್ ಯೋಜನೆದು ಮಾಡಿಸ್ಕೊಟ್ಟಿದ್ವಲ್ಲ ಪರಮೇಶ್ವರ? ಸ್ಟೆಪ್.